Hey everyone, you're watching News Insights.
6.5 lakh ಜನ ಇದೀವಮ್ಮ ಸದ್ಯಕ್ಕೆ. ಬಟ್ ಜನಗಣತಿ ಲಾಸ್ಟ್ 2008ರಲ್ಲಿ ಮಾಡಿದಾಗ 2 ಲಕ್ಷ ಅಂತ ತೋರಿಸ್ತದೆ. ಅದು ತಪ್ಪಿದೆ ಅಂತಂದೇಳಿ ನಾವು ಈ ಹಿಂದುಳಿದ ವರ್ಗದ ಅಧ್ಯಕ್ಷರಾದಂಥ ಮಾನ್ಯ ಶ್ರೀ ಮಧುಸೂದನ್ ನಾಯಕ್ ಅವ್ರನ್ನ ಮೊನ್ನೆ 2ನೇ ತಾರೀಕಿಗೆ ಭೇಟಿಯಾಗಿದ್ವಿ. ಸೆಪ್ಟೆಂಬರ್ 2ಕ್ಕೆ ಭೇಟಿಯಾಗಿ ಸವಿಸ್ತಾರವಾಗಿ ಅವರಿಗೆ ಮನವಿಯನ್ನು ಮಾಡಿದ್ದೀವಿ. ಈ ಸರಿ ಮಾಡ್ಬೇಕಾದ್ರೆ ಸಮಿತಿನಾಗ ಮಾಡ್ರಿ ಅಂತ. ಅದಕ್ಕೋಸ್ಕರ ನಮ್ಮಲ್ಲಿ ಏನಾಗ್ಬಿಟ್ಟಿದೆ, ಹಲವಾರು ಹೆಸರು, ಈ ರಂಗಾರೆ, ನೀಲ್ಗಾರು, ಕೆಲವೊಬ್ಬರು ಸಿಂಪಿ, ಕೆಲವೊಬ್ರು ಸಸಾಸಿ ಅಂತ ಬರ್ದಾರೆ, ಸಿಂಪಿ ಅಂತ ಬರ್ದಾರೆ, ಕೆಲವೊಬ್ರು ನಾಮದೇವ್ ಅಂತ ಬರ್ದಾರೆ.
ಅಂದ್ರೆ ಸರ್, ಇವಾಗ ನೇಕಾರಿಕೆ ಗೊತ್ತು ನಮಗೆ, ಸಿಂಪಿ ಅನ್ನೋದು ನಾವು ಕೇಳಿಲ್ಲ.
ಆಮ
ಅದು ಮಹಾರಾಷ್ಟ್ರ ಕಡೆ ಸಿಂಪಿ ಅಂತೀರ.
ಟೇಲರಿಂಗ್, ದರ್ಜಿ, ಸಿಂಪಿ ಅಂತಂದ್ರೆ ಒಂದು ಒಳ್ಳೆ ವರ್ಡ್. ದರ್ಜಿ ಅಂದ್ರೆ ಈಗ ಹೊಲಿಯುವ, ಬಟ್ಟೆ ಹೊಲಿಯುವವರಿಗೆ ದರ್ಜಿ ಅಂತ.
ಹಾ. ಹಾ.
ಟೇಲರಿಂಗ್ ಅಂತಾರೆ ಇಂಗ್ಲೀಷ್ನಲ್ಲಿ, ಟೇಲರಿಂಗ್. ಜಿಲ್ಲೆಯಲ್ಲಿ ನಮ್ಮ ಜನ ಇದೆ ಹೆಚ್ಚಾಗಿ. ಅಂದ್ರೆ ಈ ಬೆಂಗಳೂರು ಹೆಚ್ಚಿದೆ, ಬೆಂಗಳೂರಿನಲ್ಲಿ ಜಾಸ್ತಿ ಇದೆ, ದಾವಣಗೆರೆ ಇದೆ, ಹುಬ್ಬಳ್ಳಿ, ಧಾರವಾಡ ಇದೆ. ಇಂಥ ಊರುಗಳಲ್ಲಿ ಎಲ್ಲ ಜಿಲ್ಲೆಯಲ್ಲಿ ಜನ ಇದೆ ಸಂಪೂರ್ಣವಾಗಿ ಕರ್ನಾಟಕ ರಾಜ್ಯದ. ಅಂದ್ರೆ ದರ್ಜಿಗಳು ಅಂದ್ರೆ ನೀವು ಎಲ್ಲ ಊರಿನಲ್ಲಿ ನೀವು ನೋಡ್ಬೋದು. ಅರ್ಬಿ ಹೊಲಿಯೋರಂದ್ರೆ ನೀವು ಬಟ್ಟೆ ಹೊಲಿಬೇಕಂದ್ರೆ
ಸರ್, ಆಕ್ಚುಲಿ.
ಕೆಲವೊಂದು ಕ್ರೈಸ್ತ ಅಂತ ಸೇರ್ಸ್ಯಾರ, ಮತ್ತೆ ಅದು ಸೇರ್ಸಂತ ಸಂದರ್ಭನೇ ಇಲ್ಲ. ನಾನು ನಾಮದೇವ್ ಶಿಲ್ಪಿ, ಅದು ಮುಂದೆ ಮತ್ತೊಂದು ಕ್ರೈಸ್ತ ಅಂತ ಬಂದ್ರೆ ಹೆಂಗಂತ ಅದು ನಮ್ಮ ಸಮಾಜಕ್ಕೆಲ್ಲ ಎಫೆಕ್ಟ್ ಬರ್ತದೆ ಮತ್ತದೆಲ್ಲ.
ಅದಕ್ಕೆ ಸಿಗಬೇಕಾದಂತ ಮೂಲಭೂತ ಸೌಕರ್ಯ ಮೀಸಲಾತಿನ ಪ್ರಾಮಾಣಿಕವಾಗಿ ಸರ್ಕಾರ ಕೊಡಬೇಕು. 2A ನಲ್ಲಿ ಬರ್ತಕ್ಕಂಥ 202 ಜಾತಿಗಳಿಗೆ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಹಂಚಿಕೆ ಆಗಬೇಕು. ನಮ್ಗೇನ್ ಬರುತ್ತೆ ನಮ್ಮ ಪಾಲು ನಮ್ಮ ಸಮಾಜಕ್ಕೆ ಸಿಗ್ಬೇಕು ಅನ್ನೋಕ್ಕೋಸ್ಕರ ನಮ್ಮ ಅಧ್ಯಕ್ಷ ನಾರಾಯಣ ಕೋರ್ಪಡೆ ಅವರು ಇಡೀ ರಾಜ್ಯಾದ್ಯಂತ ಪ್ರಧಾನ ಕಾರ್ಯದರ್ಶಿ ಮುರಳೀಧರ ಅಸಲ್ಕರು ನಮ್ಮ ತಂಡ ಅವೇರ್ನೆಸ್ ಮೂಡಿಸುವಂತ ವ್ಯವಸ್ಥೆಯನ್ನ, ಯಾಕಂದ್ರೆ ನಾವು ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ತೀರಾ ಹಿಂದುಳಿದಂತ ಜನ. ಇತ್ತೀಚೆಗೆ ನಾವು ಮುಂದೆ ಮುಂದೆ ಬರ್ತಾ ಇದ್ದಾರೆ, ಸ್ವಲ್ಪ ವಿದ್ಯಾವಂತರಾಗ್ತಾ ಇದ್ದಾರೆ. ಯಾಕಂದ್ರೆ ಟೈಲರಿಂಗ್ ವೃತ್ತಿ ಮಾಡ್ತಿದ್ರು ಮನೆಯಲ್ಲಿ ಒಂದು ಹಂತಕ್ಕೆ ಗಂಡು ಮಕ್ಕಳು SSLC ಆದ ತಕ್ಷಣ ನೀವು ಟೈಲರಿಂಗ್ ವೃತ್ತಿಯನ್ನು ಮಾಡು ಅನ್ನುವಂಥ ಬಟ್ಟೆ ಹೊಲಿಯೋ ಕೆಲಸಕ್ಕೆ ಹೋಗು ಅನ್ನೋದು ಒಂದು ಪ್ರೊಸೀಡಿಂಗ್ ಆಗೋಗಿತ್ತು. ಅದಾದ ನಂತರ ಇತ್ತೀಚೆಗೆ ಒಂದು 20 ವರ್ಷಗಳ ನಂತರ ಒಂದು ಶೈಕ್ಷಣಿಕವಾಗಿ ಸ್ವಲ್ಪ ಓದಿಸ್ಬೇಕು ನಮ್ಮ ಮಕ್ಕಳನ್ನ ಅನ್ನುವಂಥ ಒಂದು ಜಾಗೃತಿ ನಮ್ಮ ಸಮಾಜದಲ್ಲಿ ಏನ್ ಮೂಡಿದೆ, ಅದಕ್ಕೆ ಪೂರಕವಾಗಿ ನಮ್ಮ ರಾಜ್ಯಾಧ್ಯಕ್ಷರು ಪ್ರಧಾನ ಕಾರ್ಯದರ್ಶಿಗಳೆಲ್ಲ ಈ ಒಂದು ಮೀಸಲಾತಿ ಸರಿಯಾದ ಸಂದರ್ಭದಲ್ಲಿ ಸರ್ಕಾರ ಮಾಡಿಕೊಟ್ಟಿರ್ತಕ್ಕಂಥ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ನಮ್ಮ ಸಮಾಜಕ್ಕೆ ಸಿಗಬೇಕಾದಂತಹ ಸವಲತ್ತು ಇದು ಮೂಲಭೂತವಾದಂತಹ ಹಕ್ಕು. ಇದನ್ನ ಪಡೆಯಬೇಕು ಅಂದ್ರೆ ನಮ್ಮ ಜನಸಂಖ್ಯೆ ರಾಜ್ಯದಲ್ಲಿ ಎಷ್ಟು ಜನ ಇದ್ದೀವಿ ಅನ್ನೋದನ್ನ ನಿರ್ದಿಷ್ಟವಾಗಿ ನಾವು ಕೊಡಬೇಕು ಅನ್ನೋಕ್ಕೋಸ್ಕರ ನಮ್ಮ ಸಮಾಜದ ಬಂಧುಗಳಿಗೆ ರಾಜ್ಯಾದ್ಯಂತ ಅವೇರ್ನೆಸ್ ಮೂಡಿಸಬೇಕು. ಹಾಗೆ ಜಾತಿ ಗಣತಿ, ಜನತೆ ಗಣತಿಗೋಸ್ಕರ ಸಾಮಾಜಿಕ ಮತ್ತು ಶೈಕ್ಷಣಿಕವಾದ ಉತ್ತರವನ್ನ ಕೊಡಬೇಕು ಅನ್ನೋಕ್ಕೋಸ್ಕರ ಈ ಮೂಲಕ ತಮ್ಮ ಮೂಲಕ ಇಡೀ ರಾಜ್ಯಾದ್ಯಂತ ನಮ್ಮ ಸಮಾಜ ಬಂಧುಗಳು ಜಾಗೃತಿ ಮೂಡಿಸಲಿ ಅನ್ನೋಕ್ಕೋಸ್ಕರ ಇವತ್ತು ನಮ್ಮ ರಾಜ್ಯಾಧ್ಯಕ್ಷ ನಾರಾಯಣ ಕೋರ್ಪಡೆ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಮ್ಮೆಲ್ಲರ ಮುಖೇನ ಪ್ರಸ್ತಾಪ.